ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೂ Prasanna Dhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಬಿಗ್ ಬಾಸ್ ಕಡೆಯಿಂದ ಎರಡು ಪ್ರೋಮೋ ಬಿಟ್ಟಿದ್ದಾರೆ. ಎರಡು ಪ್ರೋಮೋ ಮಾತ್ರ ಕ್ರೇಜಿ ಆಗಿದೆ. ಒಂದು ರಕ್ಷಿತಾ ಶೆಟ್ಟಿ ಅವ್ರ ಪ್ರೋಮೋ ಅಂಡ್ ಇನ್ನೊಂದು Druvanth ಅವರು ಮನೆ ಬಿಟ್ಟು ಆಚೆ ಹೋಗ್ತಾ ಇದೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಮನೆ ಬಿಟ್ಟು ಆಚೆ ಹೋಗ್ತಾ ಇದೀನಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಅಂಡ್ ಅದಕ್ಕಿಂತ ಮುಂಚೆ ಇನ್ನಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಇವಾಗ ಎರಡು ಪ್ರೋಮೋ ರಿವ್ಯೂ ಮಾಡ್ಕೊಳ್ಳೋಣ.
ಸೊ ಗೈಸ್, ಆಕ್ಚುಲಿ Druvanth ಅವ್ರಿಗೆ ಆ, ಒಂದು ಎರಡು ಚೇಳಿನ ಒಂದು ಫೋಟೋ ಸಿಗುತ್ತೆ ಆಕ್ಚುಲಿ.
ಹೌದು,
ಸೊ ಆ ಒಂದು ಚೇಳಿನ ಫೋಟೋನ ನನಗೆ ಕೊಡೋದು ಯಾಕೋ ಇಷ್ಟ ಆಗ್ತಿಲ್ಲ ಸರ್, ನಾನು ಇದನ್ನ ಹಾಕೊಳ್ಳೋದಕ್ಕಿಂತ ಮನೆಯಿಂದ ಆಚೆ ಹೋಗೋದೇ ಬೆಟ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಫಸ್ಟ್ ಆಕ್ಚುಲಿ ಸುದೀಪ್ ಸರ್ ಹೇಳ್ತಾರೆ, ಲೈಕ್ ನೀವು ಅದನ್ನ ಹಾಕೊಳ್ಬೇಕು ಅಂತ. ಇಲ್ಲ ಸರ್, ನಾನು ಹಾಕೊಳ್ಳಲ್ಲ, ಅದು ಹಾಕೊಳ್ಳೋದಕ್ಕಿಂತ ನಾನು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳ್ತಾರೆ. ಬಟ್ ಯಾರು ಕೊಟ್ಟಿದ್ದಪ್ಪ ಅಂತಂದ್ರೆ ಮಾಲು ಅವರು ಮತ್ತೆ ಆ, Dhanush ಅವರು.
ಎಸ್
ರೀಸನ್ ಏನಂತಂದ್ರೆ ಇವರು ಅಲ್ಲಿಂದ ತಗೊಂಬಂದು ಇಲ್ಲಿಗೆ ಮಾತಾಡ್ತಾರೆ, ಇಲ್ಲಿಂದ ತಗೊಂಬಂದು ಅಲ್ಲಿಗೆ ವಿಷ ಕಾರ್ತಾರೆ. ಸೊ ಆ ಕ್ಯಾರೆಕ್ಟರ್ ಇಷ್ಟ ಆಗ್ತಾ ಇಲ್ಲ ಯಾರು ಅವ್ರಿಗೆ, ಯಾರು ಮನೇಲಿ ಚೆನ್ನಾಗಿರೋದೇ ಇಷ್ಟ ಇಲ್ಲ ಅಂತ ಮಾಳು ಅವ್ರು ಹೇಳ್ತಾ ಇರ್ತಾರೆ.
ಎಕ್ಸಾಕ್ಟ್ಲಿ.
ಅಂಡ್ ಇನ್ನೊಂದು ಕಡೆ ನಮ್ಮ ಗಿಲ್ಲಿ ಅವ್ರಿಗೂ ಕೂಡ ಕಾವ್ಯ ಅವ್ರು ಆಕ್ಚುಲಿ ಹೋಗ್ಬಿಟ್ಟು ಎಮ್ಮೆದು ಆ ಎಮ್ಮೆ ಚರ್ಮ ಅಂತ ಕೊಡ್ತಾರೆ.
ಎಮ್ಮೆ ಚರ್ಮ ಇವ್ನಿಗೆ ಎಷ್ಟೇ ಮಾಡೋದು ಎಷ್ಟೇ ಹೇಳಿದ್ರು ಇವನು ಬುದ್ಧಿ ಕಲಿಯಲ್ಲ, ಅದಕ್ಕೋಸ್ಕರ ಲೈಕ್ ಎಮ್ಮೆ ಚರ್ಮ ಕೊಡ್ತೀನಿ ಅಂತ ಹೇಳ್ತಾರೆ.
ಎಮ್ಮೆ
ಬಟ್ ಎಲ್ಲೋ ಒಂದ್ ಕಡೆ ಅದೇ ಎಮ್ಮೆ ಅಂತಂದ್ರೆ ಎಮ್ಮೆ ಮೇಲೆ ಯಾಕೆ ಎಮ್ಮೆ ಚರ್ಮ ಕೊಡ್ತಾರೆ ಅಂದ್ರೆ ಎಮ್ಮೆಗೆ ಎಷ್ಟೇ ಹೊಡೆದ್ರು ಲೈಕ್ ಅದಕ್ಕೆ ಏಟ್ ಆಗಲ್ಲ.
ಅಲ್ಲ, ಈಗ ಅಡ್ವೈಸ್ ಅಡ್ವೈಸ್ ಮಾಡ್ತಾ ಇದ್ರು,
ಸೊ that ಅದಕ್ಕೆ ಎಮ್ಮೆ ಅಂದ್ರೆ ಹೇಳಿದ ಮೇಲೆ ಹೇಳಿದ್ ಮತ್ತೆ ಮತ್ತೆ ಹೇಳಿದ್ರು ಕೂಡ ಇವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಎಮ್ಮೆ ಚರ್ಮನ ಗಿಲ್ಲಿ ನಟನ್ ಕೊಡ್ತಾರೆ ಇಲ್ಲಿ.
ಇನ್ಮೇಲೆ ಅಡ್ವೈಸ್ ಕೊಡೋದು ಬಿಡ್ತಾರಂತಪ್ಪ ನಮ್ ಕಾವ್ಯ ಅವರು. And it's okay, ಒಳ್ಳೇದು ಆಕ್ಚುಲಿ.
Oh my god.
ಇವಾಗ ಏನ್ ಗೊತ್ತಾ, ಕಾವ್ಯ ಸಪ್ರೇಟ್ ಗೇಮ್ ಮಾಡ್ಲಿ ಅಂಡ್ ಗಿಲ್ಲಿ ಅವರು ಕೂಡ ಸಪ್ರೇಟ್ ಗೇಮ್ ಮಾಡ್ಲಿ, I think ಒಳ್ಳೇದು ಅಂತ ಅನ್ಕೊಂತೀನಿ.
Hmm
ಅಂಡ್ ಎರಡು ಪ್ರೋಮೋದಲ್ಲಿ ಆಕ್ಚುಲಿ ಇನ್ನೊಂದು ಪ್ರೋಮೋ ಏನಂದ್ರೆ ನಮ್ಮ ಟಗರು ಪುಟ್ಟಿ ಅವ್ರು ಆಕ್ಚುಲಿ ನಮ್ಮ ಕೆಂಪೇಗೌಡ ಸುದೀಪ್ ಸರ್ದು ಡೈಲಾಗ್ ಹೇಳ್ತಾ ಇರ್ತಾರೆ.
exactly. Dialogue yes, ಸಖತ್ ಡೈಲಾಗ್ ಮಾತ್ರ ಅದು.
ಸೊ ಕೆಂಪೇಗೌಡದೇ
ಯಾವ್ದಂದ್ರೆ ಲೈಕ್ ಕೆಂಪೇಗೌಡ ಫಿಲಮ್ದು, ನಂಗೂ ಬೈಕ್ ಬರ್ತಾರೆ ಸರಿಯಾಗಿ, ಆ ಒಂದು ಡೈಲಾಗ್ ಹೇಳ್ತಾರೆ.
ಆಕ್ಚುಲಿ ಸಿಂಹ ಸಿಂಹದ ಯಾವ್ದು ಗೊತ್ತಾ ಡೈಲಾಗ್ ಬಂದ್ಬಿಟ್ಟು ಸಿಂಹನ.
ಸಿಂಹ ಝೂ ಅಲ್ಲಿ ನೋಡಿರ್ತೀರಾ, ಕಾಡಲ್ಲಿ ನೋಡಿರ್ತೀರಾ, ಯಾವತ್ತಾರು ಲೈಕ್ ಒಂಟಿಯಾಗಿ ಕಾ ನಾಡಲ್ಲಿ ಓಡಾಡೋದ್ ನೋಡಿದೀರಾ? ಸೊ ಪಂಜ ಇಟ್ಟು ಬಿಟ್ಟ ಅಂದ್ರೆ ಒಂದೂವರೆ ಟನ್ ಆ ಒಂದು ಡೈಲಾಗ್ ನ ಹೊಡಿತಾರೆ ಅಲ್ಲಿ.
ಸೊ ಒಟ್ಟಲ್ಲಿ ಗೈಸ್ ಆಕ್ಚುಲಿ ಆ ಡೈಲಾಗ್ ನ ನಮ್ಮ ರ- ಟಗರು ಪುಟ್ಟಿ ಬಾಯಲ್ಲಿ ಕೇಳಕ್ಕೆ ಒಂಥರ ಚಂದ, ಫನಿ ಆಗಿತ್ತು ಆಕ್ಚುಲಿ, ಮಜಾ ಮಾಡ್ತಿದ್ರೆ.
ಹೌದು
ಬಟ್ ಎರಡು ಅದೇ ನಾನು ಹೇಳಿರೋ ಮಟ್ಟಿಗೆ ಮೂರು ಪ್ರೋಮೋ ಬಿಟ್ಟಿರೋದು. ಸೊ ಮೂರು ಪ್ರೋಮೋ ಕೂಡ ತುಂಬಾ ಮಜಾ ಇದೆ, ನೋಡ್ಬೇಕು ಎಪಿಸೋಡ್ ಯಾವ ರೀತಿ ಇರುತ್ತೆ.
ಹೌದು,
ಅಂಡ್ ಇನ್ನೊಂದೇನಂದ್ರೆ ಬಿಗ್ಗೆಸ್ಟ್ ಟ್ವಿಸ್ಟ್ ಕೊಡ್ತೀನಿ ಅಂತ ಏನೋ ಹೇಳ್ತಾ ಇದಾರೆ. ಅದೇ ಈಗ ನನ್ನ ಪ್ರಕಾರ ಏನೋ ಟ್ವಿಸ್ಟ್ ಅಂತಂದ್ರೆ ವೋಟಿಂಗ್ ಏನೋ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ.
ಎಸ್
ಬಟ್ ಅದು ಕನ್ಫರ್ಮ್ ಕನ್ಫರ್ಮೇಶನ್ ಬಂದಿಲ್ಲ. But I am just saying that in case ಏನಾದ್ರು ಮನೆ ಒಳಗಡೆ ಎಕ್ಸ್ ಕಂಟೆಸ್ಟೆಂಟ್ಗಳು ಬಂದಿರೋದು ಐತೆ, ನನ್ನ ಪ್ರಕಾರ ಅದು ತಪ್ಪು ಅಂತ ಹೇಳ್ತೀನಿ. And one more thing guys, actually ನಾವು ಲೈಕ್ ಮನೆಯಲ್ಲಿ ಇಲ್ಲ, ಸೊ ಆಚೆ ಕಡೆ ಬಂದಿದ್ವಿ, ಬಿಸಿ ಇದ್ವಿ, ಅದಕ್ಕೋಸ್ಕರನೇ ಪ್ರೋಮೋ ಬಂತಲ್ಲ, ಸೊ ಅಪ್ಡೇಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ.
exactly. ಸ್ವಲ್ಪ ಬಿಸಿ ಇದೀವಿ.
I think ಸ್ವಲ್ಪ ವಾಯ್ಸ್ ಕೂಡ ಕ್ಲಾರಿಟಿ ಇರಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಮೈಕ್ ಇಲ್ಲ. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.